Hi friends, welcome to my channel. ನಾನಿವತ್ತು ಜಗಳೂರು ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು ತಾಲೂಕಿಗೆ ಸಂಬಂಧಪಟ್ಟ ಒಂದು ಗ್ರಾಮದ ಜಮೀನಲ್ಲಿದ್ದೀನಿ. ಇದು 4 ಎಕರೆ ಮಾರುವಂಥ, 2 ಎಕರೆ ಅಡಿಕೆ ಸಸಿ, ಇನ್ನು 2 ಎಕರೆ ಖಾಲಿ ಜಮೀನು ಮಾರುವಂಥ ಜಮೀನಲ್ಲಿದ್ದೀನಿ. ಇನ್ನು ಈ ಜಮೀನಲ್ಲಿ ಏನೆಲ್ಲ ಇದೆ, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಇನ್ನು ಇಲ್ಲಿ ಏನೆಲ್ಲ ಉಪಯೋಗಿಸ್ಬೋದು ಈ ಜಮೀನಲ್ಲಿ ಅನ್ನೋದನ್ನು ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸ್ನೇಹಿತರೆ, ಮೊದಲಿಗೆ ಇದು ಸರ್ವಿಸ್ ರೋಡ್ ಅಂದರೆ ನಕಾಶೆ ರೋಡ್ ಹೊಂದಿರುವಂಥ ಸರ್ವಿಸ್ ರೋಡ್ ಅಟ್ಯಾಚ್ ಇರುವಂಥ 4 ಎಕರೆ ಮಾರುವಂಥ ಜಮೀನು. ಇನ್ನು ವಿಲೇಜಿಂದ 1.5 ಕಿಲೋಮೀಟರ್ ಆಗುತ್ತೆ, ಜಗಳೂರಿಂದ 20 ಕಿಲೋಮೀಟರ್ ಆಗುತ್ತೆ, ದಾವಣಗೆರೆಗೆ 60 ಕಿಲೋಮೀಟರ್ ಆಗುತ್ತೆ ಈ ಜಾಗಕ್ಕೆ. ಇನ್ನು ಇದು 4 ಎಕರೆ ಇರುವಂಥದ್ದು, 2 ಎಕರೆ ಅಡಿಕೆ ಸಸಿ ಇದೆ, 2 ಎಕರೆ ಖಾಲಿ ಇದೆ. ಟೋಟಲ್ ಆಗಿ 4 ಎಕರೆ ಮಾರುವಂಥ ಜಮೀನು. ಇನ್ನು ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸೆ, ಒಂದೊಳ್ಳೆ ಲೊಕೇಶನ್. ಜೊತೆಗೆ ನಿಮಗೆ ಪಕ್ಕದಲ್ಲಿ ಪಪ್ಪಾಯಿ, ದಾಳಿಂಬ್ರೆ ಹಾಕಿದ್ದಾರೆ. ಅದೇ ಜಮೀನಲ್ಲಿ ಮನೆಯನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾ ಇದ್ದಾರೆ. ತುಂಬ ಸೊಗಸಾಗಿದೆ ಜಮೀನು ಮಾತ್ರ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ನೋಡಿ, ನೀವು ನೋಡ್ತಾ ಇದ್ದೀರಾ ಪಪ್ಪಾಯಿ ತುಂಬ ಚೆನ್ನಾಗಿ ಬಂದಿದೆ. ದಾಳಿಂಬ್ರೆ, ಪಪ್ಪಾಯಿ, ನೀರಿನ ಸ್ಥಿತಿ ಚೆನ್ನಾಗಿದೆ ಈ ಭಾಗದಲ್ಲಿ, ಆದ್ದರಿಂದ ಈ ರೀತಿ ಬೆಳೆ ಬಂದಿದೆ. ಇನ್ನು ನೀರಿನ ಸ್ಥಿತಿ ಅಂತೂ ಯಾವುದೇ ರೀತಿ ತೊಂದರೆ ಇಲ್ಲ, ನೀರು ಮಾತ್ರ ತುಂಬ ಚೆನ್ನಾಗಿದೆ. ಎರಡನೇದಾಗಿ ಬ್ಲಾಕ್ ಸಾಯಿಲ್ ಮಣ್ಣು, ಅದೊಂದು ಸ್ವಲ್ಪ ಮೈನಸ್ ಆದರೂ ಆಗ್ಬೋದು. ಕೆಲವರಿಗೆ ಬ್ಲ್ಯಾಕ್ ಸಾಯಿಲ್ ಅಂದರೆ ಇಷ್ಟ ಆಗಲ್ಲ. ಇಲ್ಲ ನಾವು ಜಗಳೂರು ತಾಲೂಕಲ್ಲಿ ಬ್ಲ್ಯಾಕ್ ಸಾಯಿಲ್ ಆದರೂ ಪರವಾಗಿಲ್ಲ ನಾವು ತೊಗೊತೀವಿ ಅಂದರೆ ಈ ವಿಡಿಯೋನ ನೀವು ಪೂರ್ತಿ ನೋಡ್ಬೋದು. ಇನ್ನು 2 ಎಕರೆ ಅಡಿಕೆ ಸಸಿ ಇದೆ, ತುಂಬ ಚೆನ್ನಾಗಿ ಬಂದಿದೆ, ತೊಂದರೆ ಇಲ್ಲ. ಸ್ವಲ್ಪ ಮೇಂಟೆನೆನ್ಸ್ ಕೊರತೆ ಎದ್ದು ಕಾಣಿಸ್ತಾ ಇದೆ. ಯಾಕೆಂದರೆ ಇದು ಇವರು ಈ ಜಮೀನಿನ ಮಾಲೀಕರು ಬೇರೆ ಕಡೆ ಜೀವನ ಮಾಡ್ತಾಯಿದ್ದಾರೆ, ಆದ್ದರಿಂದ ಇದನ್ನು ಸ್ವಲ್ಪ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಅದರಿಂದನೇ ಮಾರ್ತಾ ಇರೋದು, ಬೇರೆ ಯಾವ ಉದ್ದೇಶವೂ ಇಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ನೇರವಾಗಿ ಜಮೀನಿನ ಮಾಲೀಕರ ಹತ್ರನೇ ನೀವು ಮಾತಾಡ್ಬೋದು. ಇನ್ನು 2 ಎಕರೆ ನಿಮಗೆ ಅಡಿಕೆ ಸಸಿ ಇದೆ. ನೀವು ಆಗಲೇ ನೋಡ್ತಾ ಇದ್ದರೆ 1.5 ವರ್ಷದ್ದು ಅಡಿಕೆ ಸಸಿ ತುಂಬ ಚೆನ್ನಾಗಿ ಬಂದಿದೆ. ನಿಮಗೇನಾದರೂ ಈ ಕಡೆ ಇಂಟ್ರೆಸ್ಟ್ ಇದ್ದರೆ ನೋಡಿ, ಪಕ್ಕದಲ್ಲಿ ನಿಮಗೆ ಮನೆ ನಿರ್ಮಾಣ ಮಾಡಿಕೊಂಡು ದಾಳಿಂಬ್ರೆ ಜೊತೆಗೆ ಮಧ್ಯದಲ್ಲಿ ಪಪ್ಪಾಯಿ ನೀವು ಈಗಾಗಲೇ ನೋಡಿದರೆ ಬೆಳೆ ಕೊಡ್ತಾ ಇದೆ, ತುಂಬ ಚೆನ್ನಾಗಿದೆ. ಇನ್ನು ಸರ್ವಿಸ್ ರೋಡ್ಗಂತೂ ಯಾವುದೇ ರೀತಿ ತೊಂದರೆ ಇಲ್ಲ.
ನೀವು ನಾನು ಹೇಳೋದಕ್ಕಿಂತ ಮುಂಚೆವಾಗಿ ನೀವು ಈ ವಿಡಿಯೋ ನೋಡೋದ್ರ ಮೇಲೆ ನಿಮಗೆ ಜಮೀನು ಇಷ್ಟ ಆದರೆ ಸ್ಥಳಕ್ಕೆ ಬಂದು ಅಕ್ಕಪಕ್ಕದಲ್ಲಿ ವಿಚಾರಿಸಿ ಈ ಜಮೀನನ್ನು ಯಾವ ಬೆಲೆಗೆ ತಗೋಬೋದು, ಯಾವುದಾದ್ರೂ ಸಮಸ್ಯೆ ಇದೆಯಾ ಎಲ್ಲವನ್ನು ವಿಚಾರಿಸಿ. ಆದರೆ ವಿಚಾರಿಸುವ ಭರದಲ್ಲಿ ಬೇರೆಯವರ ಕಾಂಟ್ಯಾಕ್ಟ್ ನಂಬರ್ ತೊಗೋಬೇಡಿ. ಯಾಕೆಂದರೆ ನಾವು ಕೂಡ ಅದೇ ವಿಚಾರವಾಗಿಯೇ ಕಷ್ಟಪಡ್ತಾ ಇರ್ತೀವಿ. ಅದನ್ನು ಚೂರು ಅರ್ಥ ಮಾಡ್ಕೊಳ್ಳಿ. ನೀವು ವಿಚಾರಿಸ್ಕೊಳ್ಳಿ, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ನಂಬರ್ ಇಸ್ಕೊಂಡು ನೇರವಾಗಿ ಓನರ್ನ ಕಾಂಟ್ಯಾಕ್ಟ್ ಮಾಡೋದು ಆ ಥರದ್ದು ವಿಚಾರ ಬೇಡ. ದಯವಿಟ್ಟು ಆ ವಿಚಾರದಲ್ಲಿ ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಕಾಲ್ಸನ್ನು ರಿಸೀವ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ಕಾಲ್ಸನ್ನು ರಿಸೀವ್ ಮಾಡ್ತೀನಿ. ಜೊತೆಗೆ ನಾವು ಕಾಲ್ಸ್ ರಿಸೀವ್ ಮಾಡಿಲ್ಲ ಅಂದ ತಕ್ಷಣ ಯಾವುದೇ ರೀತಿ ಅನುಮಾನ ಪಡುವಂಥ ವಿಚಾರ ಇಲ್ಲ. MK properties Challakere ಅಂತ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನೇರವಾಗಿ ನಮ್ಮ ಆಫೀಸ್ ಲೊಕೇಶನ್ ಸಿಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಆ ಥರ ಸರ್ಚ್ ಮಾಡಿಕೊಂಡು ನೇರವಾಗಿ ಆಫೀಸ್ ಹತ್ರ ಬರ್ತಾ ಇದ್ದಾರೆ. ತುಂಬ ತುಂಬ ಸಂತೋಷ. ಆ ಥರ ಪ್ರತಿಯೊಬ್ಬರು ಕೂಡ ಆ ಥರ ಬರೋರಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಜಮೀನು ತೋರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಆದ್ದರಿಂದ ನೀವು ಕೂಡ ನೇರವಾಗಿ ಆಫೀಸ್ ಹತ್ರನೇ ಬರ್ಬೋದು. ಫೋನ್ ರಿಸೀವ್ ಮಾಡಿಲ್ಲ ಅಂದರೆ, ಫೋನ್ ರಿಸೀವ್ ಮಾಡ್ತೀವಿ, ಫೋನ್ ರಿಸೀವ್ ಮಾಡಿಲ್ಲ ಅಂದರೆ. ಇನ್ನು ಈ ಜಮೀನಿನ ಬೆಲೆ 1 ಎಕರೆ 13 ಲಕ್ಷ ಹೇಳ್ತಾರೆ. ಸ್ವಲ್ಪ ನೆಗೋಷಿಯಬಲ್ ಆಗ್ಬೋದು. 1 ಎಕರೆ 13 ಲಕ್ಷ ಹೇಳ್ತಾರೆ. ತಗೋಬೋದು 13 ಲಕ್ಷ. ಯಾಕೆಂದರೆ ಅಡಿಕೆ ಸಸಿ ಇದೆ, ಒಂದು ಬೋರ್ ಅಂತೂ ನೀರು ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಈ ಕಡೆ ಇಂಟ್ರೆಸ್ಟ್ ಇದ್ದರೆ ಗಮನ ಹರಿಸಿ ಅಂತ ಹೇಳ್ತಾ, ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು. ಅವ್ರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.